ಏನು ಗೊತ್ತಾ, ಓಲಾ ಬುಕ್ ಮಾಡ್ಕೊಂಡು ಹೊರಟ್ವಿ. ಹೇರ್ ಸ್ಟೈಲ್ ಕೆಟ್ಟೋಗುತ್ತೆ ಅಂಥೇಳಿ ಇಬ್ಬರು ದುಪ್ಪಟ್ಟ ಕವರ್ ಮಾಡ್ಕೊಂಡಿದ್ದೀವಿ. ನನ್ನ ಫ್ರೆಂಡಿಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ವಿಡಿಯೋ ಶೂಟ್ ಮಾಡ್ತೀನಿ ಅಂತ. ಅವಳು ಬೈತಾ ಇದ್ಲು, ಹೇಳಲೇ ಇಲ್ಲ ನೀನು ಅಂತ. It's okay. Good morning ಎಲ್ರಿಗೂ ನಮಸ್ಕಾರ. ನಾನು Gayithri, welcome to my channel Gayu's Glitz. ಎಲ್ಲಿಗೆ ಅಂದರೆ ಮಾಲ್ ಆಫ್ ಏಷ್ಯಾಗೆ ಹೊರಟಿದ್ವಿ. ಒಬ್ಬಳು ಫ್ರೆಂಡು ಅವ್ರ ರಿಲೇಟಿವ್ ಬ್ಯಾಂಗ್ಳೂರಲ್ಲೇ ಇದ್ದಿದ್ದರಿಂದ ಅವ್ರನ್ನ ಮಾತಾಡಿಸಿ ಅಲ್ಲಿ ಜಾಯಿನ್ ಆಗ್ತೀನಿ ಅಂತ ಅವಳು ಬೆಳಗ್ಗೆ ಬೇಗ ಹೊರಟಿದ್ಲು. ನಾವು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಒಂದು 10 ಗಂಟೆ ಅಷ್ಟರಲ್ಲಿ ಬಿಟ್ವಿ. 3 ಜನ 11 ಗಂಟೆ ಗ್ಯಾದರ್ ಆಗಬೇಕಂತ ಇದ್ವಿ. 4 ಜನ ಬೆಸ್ಟ್ ಫ್ರೆಂಡ್ಸ್ ಅಂತ ಹೇಳಿದೆ. ನಾಲ್ಕನೇವಳ ಮನೆಗೆ ಹೋಗಬೇಕು ಮಧ್ಯಾಹ್ನ ಊಟಕ್ಕೆ ಅಂತ ಮಾತಾಗಿತ್ತು. ಸೊ 3 ಜನ ಅಡ್ಡಾಡ್ಕೊಂಡು ಅಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಮಾಲ್ ಆಫ್ ಏಷ್ಯಾಗೆ ಬಂದ್ವಿ. ನಿಮ್ಮೆಲ್ರಿಗೂ ಆಲ್ರೆಡಿ ಗೊತ್ತಿರುತ್ತೆ, ನಾನು ಮಾಲ್ ಆಫ್ ಏಷ್ಯಾನ ಸುಮಾರು ಸಲ ಶೂಟ್ ಮಾಡಿ ಬಟ್ ಫ್ರೆಂಡ್ಸ್ ಜೊತೆ ಹೋಗೋ ಅನುಭವನೇ ಬೇರೆ. ನಿಜವಾಗ್ಲೂ ಹೇಳ್ತೀನಿ, ಆ ಶಾಪಿಂಗ್ ಮಜಾನೇ ಬೇರೆ. ಒಂದು ಡ್ರೆಸ್ ತೊಗೊಳಕ್ಕೂ ನಾವು ಮುಂಚೆ ನಮ್ಮ ಹರಿಹರಿಂದ ದಾವಣಗೆರೆಗೆ ಬರ್ತಾಯಿದ್ವಿ. 4 ಜನ ಬರ್ತಾಯಿದ್ವಿ. ಒಬ್ರಿಗೆ ಡ್ರೆಸ್ ಬೇಕು ಅಂದ್ರೆ 4 ಜನ ಬಂದು ತೊಗೊಂಡು ಹೋಗ್ತಾಯಿದ್ವಿ. ಒಂದು ಬಂದು ಹೋಗೋದೇ ಒಂದು ಸಂತೋಷ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಟ್ಟಿಗೆ ಕಾಲ ಕಳೀತೀವಲ್ಲ ಅನ್ನೋದು ತುಂಬ ಖುಷಿ ಆಗ್ತಾಯಿತ್ತು. ಸೊ ನಾವು 3 ಜನ, ನಾವಿಬ್ಬರು ಬಂದ್ವಿ ಫಸ್ಟ್, ನಾವಿಬ್ಬರು ಬಂದ್ವಿ. ಹೋಗಿ ಸೆಕ್ಯೂರಿಟಿ ಚೆಕ್ಕಲ್ಲಿ ನಮ್ಮದು ವ್ಯಾನಿಟಿ ಎಲ್ಲ ಚೆಕ್ ಮಾಡಿಸಿ ಒಳಗಡೆ ಹೋದ್ವಿ. ನಿಮಗೂ ಕೂಡ ಕೆಲವು ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ತೀನಿ. ತುಂಬ ಮಾಲ್ ಬಗ್ಗೆ ಏನು ತೋರಿಸಲ್ಲ, because already ನಾನಿದು ಥರ್ಡ್ ಟೈಮ್ ನಿಮಗೆ ಶೂಟ್ ಮಾಡ್ತಾ ಇರೋದು. ಹಾಗಾಗಿ ತುಂಬ ಅದ್ರ ಬಗ್ಗೆನೇ ಏನು ತೋರಿಸ್ಲಿಕ್ಕೆ ಹೋಗಲ್ಲ, ಪದೇ ಪದೇ ನಿಮಗೂ ಬೋರ್ ಆಗುತ್ತೆ ಅಲ್ವಾ. ನಾವು ಎಲ್ಲೆಲ್ಲಿ ಹೋಗಿದ್ವಿ, ಶಾಪಿಂಗ್ ಮಾಡಿದ್ವಿ, ಮಧ್ಯಾಹ್ನ ಲಂಚ್ ಎಲ್ಲಿ ಮಾಡಿದ್ವಿ, ಎಲ್ಲದನ್ನು ನಿಮ್ಮ ಜೊತೆ ಇವತ್ತು ಕಂಪ್ಲೀಟಾಗಿ ಹಂಚ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಬಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Mall of Asia, Phoenix mall, ಇದರ ಮೇನ್ ಅಟ್ರ್ಯಾಕ್ಷನ್ ಇಲ್ಲಿರುವಂಥ ಶ್ಯಾಂಡಲಿಯರ್ಸ್, ಹಾಗೆ ಆ ದೊಡ್ಡ ದೊಡ್ಡ ಲೈಟ್ ಅರೇಂಜ್ಮೆಂಟ್ಸ್ ತುಂಬಾ ಚೆನ್ನಾಗಿದೆ. ನನಗೆ ಇಲ್ಲಿ ಶಾಪಿಂಗ್ ಮಾಡೋದಕ್ಕಿಂತ, because ಯಾವುದೇ ಮಾಲ್ಗೆ ಹೋದ್ರು ಈ ಬ್ರ್ಯಾಂಡ್ಗಳ ಅಂಗಡಿಗಳು ಇದ್ದೇ ಇರುತ್ತಲ್ವ. ಬಟ್ ಇಲ್ಲಿ ವಿಭಿನ್ನ ಅನಿಸೋದು ಇಲ್ಲಿಯ ಒಂದು ಗ್ರೀನರಿ, ಹಾಗೆ ಲೈಟಿಂಗ್ಸ್. ಗ್ರೀನರಿ ಸಿಕ್ಕಾಪಟ್ಟೆ ಆರ್ಟಿಫಿಷಿಯಲ್ ಇರೋದನ್ನ ಅದೆಲ್ಲ ಒಂದು ಕಡೆ ನೋಡಿ, ಇದಿಷ್ಟು ಸುಂದರವಾಗಿ ಕಾಣಿಸ್ತಿದೆಲ್ಲ, ಅಷ್ಟೂ ಕೂಡ ನಿರ್ಜೀವವಾದದ್ದು. ನೋಡಲಿಕ್ಕೆ ಕಣ್ಣಿಗಂತೂ ತುಂಬಾ ಹಬ್ಬ ಅನಿಸುತ್ತೆ, ಆದರೆ ಅದರಲ್ಲಿ ಜೀವ ಇಲ್ಲ ಅಂತ ಗೊತ್ತಾದ ತಕ್ಷಣ ಆ ರುಚಿ ಹೊರಟೋಗುತ್ತೆ. ಏನಂದರೆ ನಾವು ಪ್ರತಿ ಸಲ ಹೋದಾಗೂ ಆ ಗಿಡ ಅಲ್ಲೇ ಇರುತ್ತೆ, ಯಾವಾಗಲೂ ಹರಳಿರುತ್ತೆ, ಎವರ್ ಗ್ರೀನ್ ಆಗಿರುತ್ತೆ. ಸೊ ಗೊತ್ತಲ್ವಾ ಅದು ಡೂಪ್ಲಿಕೇಟ್ ಅಂತ ಹೇಳ್ಬಿಟ್ಟು, ಆರ್ಟಿಫಿಷಿಯಲ್ ಅಂತ ಹೇಳಿ ನಮ್ಗೆ ಮನಸ್ಸಿಗೆ ಎಲ್ಲೋ ಒಂದು ಕಡೆ <laughs> ತೃಪ್ತಿ ಕೊಡಲ್ಲ. ಸೊ ಇನ್ನು ಒಬ್ಬಳು ಫ್ರೆಂಡ್ ಬರೋ ತನಕ ಇಬ್ಬರು ಫೋಟೋ ಶೂಟ್ ಮಾಡ್ಕೊಂಡ್ವಿ, ವೀಡಿಯೋ ಮಾಡ್ಕೊಂಡ್ವಿ, ಎಲ್ಲ ನಾ ಹೇಳ್ದಂಗೆ ಬರ್ಕೊಂಡು ಹೋಗಿದ್ವಿ. ನಾನು ಈ ಸಲ ಯಾವ ಶಾಪಿಗೆ ಹೋಗಬೇಕು ಅಂತ ಅಂದ್ಕೊಂಡು ಹೋಗಿದ್ದೆ ಅಂದರೆ lifestyle ಗೆ ಹೋದ್ವಿ. Because ನನ್ನ ಫ್ರೆಂಡ್ಗೆ ಮೇಕಪ್ ಕಾಸ್ಮೆಟಿಕ್ಸ್ ತೊಗೋಬೇಕಿತ್ತು, ಹಾಗೆ ಜಿವಾಮಿ, ಹಾಗೆ ಕ್ರಾಕ್ಸ್ಗೆ ಹೋಗಬೇಕಿತ್ತು, ಹಾಗೆ ಮೆಟ್ರೋಗೆ ಹೋದ್ವಿ. ಮೆಟ್ರೋ ಫುಟ್ವೇರ್ ಓಕೆ. ಇನ್ನೂ ಒಂದು ಮಿನಿಸೋಗೆ ಹೋಗಬೇಕಿತ್ತು, ಸ್ವಲ್ಪ ಗಿಫ್ಟ್ಸ್ ಅದು ತೊಗೋಬೇಕಿತ್ತು ಅಂತ. ಸೊ ಇಷ್ಟು ನಾವು ನೋಟ್ ಮಾಡ್ಕೊಂಡು ಹೋಗಿದ್ವಿ. ಅದ್ರ ಪ್ರಕಾರ ಅಷ್ಟೇ ಅಂಗಡಿಗೆ ಹೋದ್ವಿ, ಇನ್ನೆಲ್ಲೂ ವಿಂಡೋ ಶಾಪ್ ಮಾಡಲಿಲ್ಲ. ಬೇರೆ ಯಾವ ಶಾಪ್ ಒಳಗಡೆನೂ ನಾವು ಕಾಲಿಡಲಿಲ್ಲ. Because time killing ಅಂತ ಅನಿಸ್ತು. ನಮ್ಮ ಹತ್ರ ಅಷ್ಟು ಟೈಮ್ ಕೂಡ ಇರಲಿಲ್ಲ. ಮಧ್ಯಾಹ್ನ ಲಂಚಿಗೆ ನಾವು ಹೋಗಿ ಇನ್ನೊಬ್ಬ ಫ್ರೆಂಡನ್ನ ಜಾಯಿನ್ ಆಗಬೇಕಾಗಿದ್ದರಿಂದ ತುಂಬ ಸಮಯನ ನಾವು ಇಲ್ಲಿ ಕಳೀಲಿಕ್ಕೆ ಹೋಗಲಿಲ್ಲ. ಆದಷ್ಟು ಬೇಗ ಬೇಗ ಬೇಕಾಗಿರೋದನ್ನು ತೊಗೊಂಡು ಬಂದ್ವಿ. ಸುಮ್ಮನೆ ಸುತ್ತಾಡೋಕ್ಕೆ ಬಂದಿದ್ದೀವಿ ಅಂತ ಅನಿಸ್ಲೂ ಇಲ್ಲ, ಯಾಕಂದರೆ ಆಲ್ರೆಡಿ ಲಿಸ್ಟ್ ಇದ್ದಿದ್ದರಿಂದ ಏನು ತೊಗೋಬೇಕು ಅಂತ. ಇದಿಷ್ಟು ನನ್ನ ಲಿಸ್ಟ್ ಆದರೆ ನನ್ನ ಫ್ರೆಂಡ್ಸ್ದು ಕೆಲವೊಂದು ಲಿಸ್ಟ್ಗಳಿತ್ತು, ಅದ್ರ ಪ್ರಕಾರನೇ ಅವರು ಕೂಡ ಶಾಪಿಂಗ್ ಮಾಡಿಕೊಂಡು ಬೇಗ ಹೊರಟ್ವಿ. ಆಲ್ಮೋಸ್ಟ್ ನನಗೆ ಮಿನಿಸೋ ಒಳಗೆ ನೋಡ್ಲಿಕ್ಕೆ ತುಂಬ ಇಷ್ಟ ಆಗುತ್ತೆ. ಬಟ್ ಮ್ಯಾಕ್ಸಿಮಮ್ ನೀವು ಅಬ್ಸರ್ವ್ ಮಾಡಿದ್ರೆ ಪ್ಲಾಸ್ಟಿಕ್ ಐಟಮ್ಸ್ ಜಾಸ್ತಿ, ಬಟ್ ಸಾಫ್ಟ್ ಟಾಯ್ಸ್ ತುಂಬ ಚೆನ್ನಾಗಿದೆ, ಪ್ಲಾಸ್ಟಿಕ್ ಐಟಮ್ಸ್ ತುಂಬ ಜಾಸ್ತಿ. ಮಿನಿಸೋ ಮೇ ಬಿ ಚೈನಾ ಅನಿಸುತ್ತೆ ನನಗೆ, ಜಾಪಾನ್ ಚೈನಾ ಗೊತ್ತಿಲ್ಲ, made in Japan or China. ನೋಡ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ಕ್ಯೂಟ್ ಕ್ಯೂಟ್ ಐಟಮ್ಸ್ ಇರುತ್ತೆ ಅಲ್ಲಿ. ಹಾಗೆ ಸಾರಿ ಮ್ಯಾಕ್ಸ್ ಒಳಗೆ ಕೂಡ ಬಂದ್ವಿ. ಮ್ಯಾಕ್ಸ್ ಒಳಗೆ ಯಾಕೆ ಬಂದ್ವಿ ಅಂದರೆ, ನಾನು ಲಾಸ್ಟ್ ಟೈಮ್ ಒಂದು ಪ್ಲಾಜೋ ತೊಗೊಂಡಾಗ ತುಂಬ ಚೆನ್ನಾಗಿ ಅನಿಸ್ತು, ಫ್ರೆಂಡ್ಸಿಗೆ ತೋರಿಸೋಣ ಅಂತ ಕರ್ಕೊಂಡು ಬಂದೆ. ಮ್ಯಾಕ್ಸ್ ಒಳಗೆ ಒಂದು ರೌಂಡ್ ಬಂದು ಇನ್ನೂ ಒಬ್ಬಳು ಇನ್ನೂ ಜಾಯ್ನ್ ಆಗಿರಲಿಲ್ಲ ಅಲ್ವಾ, ಅವಳು ಜಾಯ್ನ್ ಆಗೋ ತನಕ ನಾವು ಏನನ್ನೂ ಶಾಪಿಂಗ್ ಮಾಡಬಾರ್ದು ಅಂತ ಡಿಸೈಡ್ ಮಾಡಿದ್ವಿ. ಹಾಗಾಗಿ ನಮ್ಮ ಇಬ್ಬರು ತಲೆಯಲ್ಲೂ ಇಲ್ಲದೇ ಇರೋಂಥ ಒಂದು ಥಾಟ್ ಬಂತು. ಸೊ ಮ್ಯಾಕ್ಸ್ ಒಳಗಡೆ ಹೋಗೋಣ, ನಾವು ಮ್ಯಾಕ್ಸ್ ಒಳಗೆ ಸುತ್ತಾಡೋಷ್ಟರಲ್ಲಿ ಅವಳು ಬಂದುಬಿಡ್ತಾಳೆ ಅಂದ್ಕೊಂಡು ಮ್ಯಾಕ್ಸ್ ಒಳಗೆ ಬಂದ್ವಿ. ಆಫರ್ಸ್ ಎಲ್ಲ ಚೆನ್ನಾಗಿರುತ್ತೆ. ಬಟ್ ಏನು ಗೊತ್ತಾ, ಈ ಥರ ಬ್ರ್ಯಾಂಡೆಡಲ್ಲಿ ತೊಗೊಂಡಾಗ ತುಂಬ ರಿಪಿಟೇಟಿವ್ ಅನಿಸುತ್ತೆ ಡ್ರೆಸ್ಗಳು. ಎಲ್ಲರ ಮೈ ಮೇಲೆ ಅದೇ ಇದ್ದಾಗ ನಮಗೊಂಥರ ಅಯ್ಯೋ, ನೋಡಿದ ತಕ್ಷಣ ಓಕೆ ಇದು ಟ್ರೆಂಡ್ಸ್ದು, ಇದು ಮ್ಯಾಕ್ಸ್ದು ಅಂತ ಎಲ್ಲರೂ ಐಡೆಂಟಿಫೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. ಆ ಥರ ನಮ್ಗೆ ಇವಾಗ ಬ್ರ್ಯಾಂಡೆಡ್ ಬಟ್ಟೆಗಳು ಅನ್ಸೋಕ್ಕೆ ಶುರುವಾಗಿದೆ. ಸೊ ನಾನು ಕೂಡ ಅಂದರೆ ಏನು ಹೇಳ್ತಾರೆ, ಟೀ ಶರ್ಟ್ಸ್ ಅದು ನೋಡ್ತಾ ಇದ್ದೆ. ನಾವು ಹಾಕೊಳ್ಳೋಕ್ಕಿಂತ ಯೂಶ್ವಲ್ ಸೈಜಸ್ಗಿಂತ ಜಾಸ್ತಿ ದೊಡ್ಡ ಸೈಜು ಇವಾಗ ಟ್ರೆಂಡ್ ಅದು. ಓಕೆ, ಆ ಥರ ನಾನು ಟೀ ಶರ್ಟ್ ಸ್ವಲ್ಪ ನೋಡಿ ತೊಗೊಳ್ಳಿಲ್ಲ, ನೋಡೋಕ್ಕೇನು ನೋಡಿದ್ವಿ, ಒಂದು ಸುಮಾರು ಬಟ್ಟೆಗಳನ್ನ ಸುಮ್ಮನೆ ನೋಡಿದ್ವಿ. ನಿಜವಾಗ್ಲೂ ವಿಂಡೋ ಶಾಪಿಂಗ್ ಮಾಡಲಿಕ್ಕೆ ಬೇಜಾರು ಅನಿಸ್ತಾಯಿತ್ತು, because ಅಲ್ಲೆಲ್ಲೋ ಒಂದು ಕಡೆ ಟೈಮ್ ವೇಸ್ಟ್ ಆಗ್ತಾಯಿದೆ ಅಂತಲೂ ಅನಿಸ್ತಾಯಿತ್ತು. ಆದರೂ ಅವಳು ಬರಲಿ, ನನ್ನ ಫ್ರೆಂಡು ಬರಲಿ ಅಂದ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಿದ್ದರಿಂದ ಸ್ವಲ್ಪ ಹೊತ್ತು ಅಲ್ಲೇ ಓಡಾಡಿದ್ವಿ. ಸೊ ಏನು ಹೇಳಿದೆ, ಓಕೆ, ನಾಳೆ vlog ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. Because ಒಂದು recipe ಕೂಡ, ಗುಜರಾತಿ recipe ನನ್ನ ಫ್ರೆಂಡ್ ಮಾಡಿ ತೋರಿಸ್ತಾಳೆ ನಿಮಗೆ, recipe ಇರುತ್ತೆ. ಅದ್ರ ಜೊತೆಗೆ ಫ್ರೆಶ್ ಆನ್, ಹೊಸ ಫ್ರೆಶ್ ಆನ್ ರೆಡಿ ಆಗ್ತಾಯಿದೆ, ಅದರ ಕಂಪ್ಲೀಟ್ ಒಂದು tour ಕೂಡ ನಿಮಗೆ ಮಾಡಿಸ್ತೀನಿ. ಎರಡು ನಾಳೆಯ ವಿಡಿಯೋಲಿರುತ್ತೆ. ಚೆನ್ನಾಗಿ ಅನಿಸ್ತಿತ್ತು ಟೀ ಶರ್ಟ್, ಇವಾಗ ನೋಡುವಾಗ ಅನಿಸುತ್ತೆ ಒಂದು ಎತ್ಕೊಂಬರ್ಬೇಕಿತ್ತು ಅಂತ. ಬಟ್ ಸಿಕ್ಕಾಬಟ್ಟೆ ಬಟ್ಟೆಗೆ ಆಲ್ರೆಡಿ ಮನೇಲಿರೋದ್ರಿಂದ ನಾನು ಏನನ್ನೂ ತೊಗೊಳ್ಳಿಲ್ಲ. ಹೇಳ್ದಂಗೆ ಹೋಗಿದ ಅಷ್ಟು ಶಾಪಲ್ಲಿ ಏನು ಬೇಕೋ ಅಷ್ಟನ್ನು ಮಾತ್ರ ತೊಗೊಂಡು ಬರೋ ಹಾಗಾಯಿತು. ಹಾಗೆ ನಿನ್ನೆ ಹೇಳಿದೆ, age is just a number ಅಂತ. ಅದೇ ಪಾಲಿಸಿ ಇಟ್ಕೊಂಡು ನಾವು ಮುಂದುವರಿತಾ ಇದ್ದೀವಿ ಎಲ್ಲರೂ. ನನ್ನ ಬ್ಯಾಚ್ ಆಲ್ಮೋಸ್ಟ್ ಎಲ್ಲರೂ ಹಾಗೆ. ಎಷ್ಟು ಜನ ಎಷ್ಟು ಒಳ್ಳೆ ಕಮೆಂಟ್ಸ್ ಹಾಕಿದ್ರಾ, thank you. ಯಾಕಂದರೆ ತುಂಬ ಜನರಿಗೆ ಆ ಅದೃಷ್ಟ ಸಿಕ್ಕಿರಲ್ಲ. ನಾವು ತುಂಬ ಲಕ್ಕಿ. ಒಂದೇ ಮನಸ್ಥಿತಿ ಇರೋ ಇಷ್ಟು ಜನರು ಒಂದೇ ಕ್ಲಾಸ್ ರೂಮಲ್ಲಿ ಇದ್ವಲ್ಲ ಅಂತ ಇವತ್ತು ನೆನೆಸ್ಕೊಂಡಾಗ ತುಂಬ ಖುಷಿ ಅಂತ ಅನಿಸುತ್ತೆ. ಅಫ್ಕೋರ್ಸ್ ಅವತ್ತು ನನ್ನ ಆ್ಯನಿವರ್ಸರಿ ಕೂಡ ಇತ್ತು. ಈ ಶಾಪ್ ಈಗ ನನ್ನನ್ನು ವೀಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಆವತ್ತಿನ ದಿನ ಶಾಪಿಂಗ್ ಇತ್ತು. ನೀವೆಲ್ಲರೂ ನಿನ್ನೆ ವಿಡಿಯೋದಲ್ಲಿ ವಿಶಸ್ ಕೂಡ ಕಳಿಸಿದ್ರ, thank you so much. ಈಗ ಆಲ್ರೆಡಿ ಮುಗ್ದೋಗಿದೆ, ಇದು ಆ್ಯನಿವರ್ಸರಿ ಮುಗಿದು 3ರಿಂದ 4 ದಿನ ಆಗಿದೆ. ದಯವಿಟ್ಟು ಇವಾಗೇನು ವಿಶಸ್ ಮಾಡೋಕ್ಕೆ ಹೋಗಬೇಡಿ. ನನಗೆ ಯಾವತ್ತೂ ಮೀಡಿಯಾದಲ್ಲಿ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಸೆಲೆಬ್ರೇಷನ್ಸ್ ಮಾಡ್ಕೊಳ್ಳೋಕೆ ಅಷ್ಟು ಇಷ್ಟ ಆಗಲ್ಲ. ನಾನು ಯಾವತ್ತಿಗೂ ಆ್ಯನಿವರ್ಸರಿ, ಬರ್ಡೇ ಅಂತ ಹೇಳ್ಕೊಳ್ಳೋಕ್ಕೂ ಹೋಗಿಲ್ಲ. ಬಟ್ ಈ ಸಲದ ಆ್ಯನಿವರ್ಸರಿ ವಿಶೇಷವಾಗಿತ್ತು. ಯಾಕೆ ಅಂದರೆ ವಿಭಿನ್ನವಾಗಿತ್ತು. ಯಾಕಂದರೆ ಮನೆಯವರು ಇಲ್ಲದೆ ಅವ್ರನ್ನ ಬಿಟ್ಟು ಬಂದು ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ಕೊಂಡಂಗೆ ಆಯಿತು. ಸೆಲೆಬ್ರೇಷನ್ ಆಯಿತು. ಯಾಕಂದರೆ ನನ್ನ ಫ್ರೆಂಡು ಮಹಾರಾಷ್ಟ್ರದಿಂದ ಬರುವಾಗ ಕೇಕ್ ತೊಗೊಂಡು ಬಂದಿದ್ಲು, ಅವಳು ಮಾಡಿದ್ಲು ಆ್ಯಕ್ಚುಲಿ. ತೊಗೊಂಡು ಬಂದು ಸರ್ಪ್ರೈಸಾಗಿ ನನ್ನ ಹತ್ರ ಕಟ್ ಮಾಡಿಸಿದ್ಲು. ಸಖತ್ತಾಗಿತ್ತು ಕೇಕು. ನೀವು ಕೂಡ ನೋಡ್ತೀರಾ ಆ ಒಂದು ಕ್ಲಿಪ್ಪಿಂಗ್ಸ್ ಅಥವಾ ಫೋಟೋಸ್ ನಿಮ್ಮ ಜೊತೆ ನಾನು ಹಂಚ್ಕೋತೀನಿ. ಇಲ್ಲಿ lifestyle ಇತ್ತು. ಲೈಫ್ ಸ್ಟೈಲಲ್ಲಿ ಕಾಸ್ಮೆಟಿಕ್ಸ್ ತೊಗೊಳಕ್ಕೆ ಅಂತ ಬಂದ್ವಿ. Because ಕೆಲವೊಂದು ಬ್ರ್ಯಾಂಡೆಡ್ ಕಾರ್ನರ್ಸ್ ಇರುತ್ತಲ್ವ, ಅಲ್ಲಿ ನಾವು ಮೆಬಲಿನ್ಗೆ ಹೋದ್ವಿ. ಮೆಬಲಿನ್ ನನ್ನ ಒಂದು ಫೇವ್ರೆಟ್ ಬ್ರ್ಯಾಂಡ್ ಅಂತಲೇ ಹೇಳ್ಬೋದು. ಸುಮಾರು ನಾನು ಮ್ಯಾಕ್ ಮತ್ತು ಮೆಬಲಿನ್ ಜಾಸ್ತಿ ತೊಗೊಳ್ತಾ ಇರ್ತೀನಿ. ಮೆಬಲಿನಲ್ಲಿ ಇತ್ತೀಚೆಗಷ್ಟೇ ನಾನು ಮ್ಯಾಕ್ ಫೌಂಡೇಶನ್ ಚೇಂಜ್ ಮಾಡಿ ಮೆಬಲಿನ್ ಒಂದು ಫೌಂಡೇಶನ್ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಸ್ಯಾಟಿನ್ ಫೌಂಡೇಶನ್ ಅದು. ಏನಂದರೆ 36 hour ಅಂತ ಕೊಟ್ಟಿರ್ತಾರೆ. ಅಟ್ಲೀಸ್ಟ್ ನಮಗೆ 12 hours ಇದ್ದರೂ ಸಾಕು, ಲಾಂಗ್ ಲಾಸ್ಟಿಂಗು, ಹಾಗೆ ಮ್ಯಾಟ್ ಫಿನಿಶ್ ಬಟ್ ಗ್ಲೋಯಿ ಇರುತ್ತೆ ಅಂತೆಲ್ಲ ಇತ್ತು. ಅದರಲ್ಲೆಲ್ಲ ನೋಡ್ಕೊಂಡು ನಾನು ತೊಗೊಂಡಾಗ ನನಗೆ ನಿಜವಾಗ್ಲೂ ಇಷ್ಟ ಆಗಿತ್ತು. ನನ್ನ ಫ್ರೆಂಡ್ಸಿಗೆ ಅದೇ ಸಜೆಸ್ಟ್ ಮಾಡಿದೆ, ಫೌಂಡೇಶನ್ ಬೇಕಿದ್ದರೆ ಇದು ತೊಗೊಳ್ಳಿ, ತುಂಬ ಕಾಸ್ಟ್ಲಿ, 1000 ರುಪೀಸ್ ಒಳಗಡೆ ಬರುತ್ತೆ. ಬಟ್ ಮ್ಯಾಕಿಗೆ ನಾನು 3,500 ಕೊಟ್ಟು ತೊಗೊಂಡಿದ್ದೀನಿ. ನೀವು ನಂಬಲ್ಲ, ಆಕ್ಸಿಡೈಸ್ ಆಗುತ್ತೆ. ಇದು ಒಂದು ನಾಲೆಜ್ ಇರಬೇಕು ನಮಗೆ. ಆಕ್ಸಿಡೈಸ್ ಅಂದರೆ ಏನು ಗೊತ್ತಾ?
ನಾವು ಹಚ್ಕೊಂಡಾಗ ಇದ್ದ ಕಲರು ವಿತಿನ್ ಫ್ಯೂ ಅವರ್ಸ್ ಆ ಕಲರ್ ಚೇಂಜ್ ಆಗುತ್ತೆ. ನಮ್ಮ ಸ್ಕಿನ್ ಬಾಡಿಗೆ ಟಚ್ ಆದಾಗ ಆ ಟೆಂಪ್ರೇಚರ್ಗೆ ಆ ಕ್ರೀಮ್ ತನ್ನ ಕಲರ್ನ ಚೇಂಜ್ ಮಾಡ್ಕೊಳ್ಳುತ್ತೆ. ಅದನ್ನು ಆಕ್ಸಿಡೇಷನ್ ಅಂತ ಹೇಳ್ತಾರೆ. ಸೊ ಇದು ಆಕ್ಸಿಡೈಸ್ ಆಗಲ್ಲ. ನನಗೆ ತುಂಬ ಖುಷಿ ಆಯಿತು. ಇದು ತುಂಬ ಕಾಸ್ಟ್ಲಿನೂ ಅಲ್ವಲ್ಲ ಅಂತ ಹೇಳಿ ತೊಗೊಂಡೆ, ಚೆನ್ನಾಗಿ ಅನಿಸ್ತು. ಈಗ ನನ್ನ ಫ್ರೆಂಡು, ಹೆಸರುಗಳೇ ಹೇಳಿಲ್ಲ ಅಲ್ಲ ನಿಮಗೆ, ಇವಳ ಹೆಸರು ಸಪ್ನಾ. ಅವಳ ಸ್ಕಿನ್ ಟೋನಿಗೆ ಮ್ಯಾಚ್ ಆಗೋ ಒಂದು ಫೌಂಡೇಶನ್ ಕೂಡ ತೊಗೊಳ್ತಾ ಇದ್ವಿ. ನಾನು ಏನು ಹೇಳಿದೆ, ನೀವು ಮೇಕಪ್ ಮಾಡಿನೇ ತೋರಿಸಿ, ಸೊ that ನಮಗೂ ಗೊತ್ತಾಗುತ್ತೆ ಅಂತ. ಇವಾಗ ಯಾವ ರೀತಿ ಕಾಣಿಸ್ತಾಳೆ, ಆಫ್ಟರ್ ಮೇಕಪ್ ಯಾವ ರೀತಿ ಕಾಣಿಸ್ತಾಳೆ ಅಂತ ಕೂಡ ನೀವು ನೋಡಿ. ಫೌಂಡೇಶನ್ ಹಚ್ಚಿದ್ರು, ಕಾಂಪ್ಯಾಕ್ಟ್ ಹಚ್ಚಿದ್ರು, ಲಿಪ್ಸ್ಟಿಕ್ ಹಚ್ಚಿದ್ರು. ಸೊ ಟೋಟಲಿ ಅವಳನ್ನ ಒಂದು ಮೇಕಪ್ ಮಾಡೇ ಬಿಟ್ಟರು ಅಲ್ಲೇ. ಸೊ ನಮಗೇನು ಇಷ್ಟ ಆಯ್ತಲ್ಲ ಅದನ್ನು ನಾವು ತೊಗೊಂಡ್ವಿ. ನೋಡಿ, ಈಗ ಫೌಂಡೇಶನ್ ಅಪ್ಲೈ ಮಾಡ್ತಾಯಿದ್ದಾರೆ, ಎಲ್ಲೂ ಕೂಡ ನಮಗೆ ಗೊತ್ತಾಗಲ್ಲ ಫೌಂಡೇಶನ್ ಹಚ್ತಾ ಇದ್ದಾರೆ ಅಂತ. ಅಷ್ಟು ಚೆನ್ನಾಗಿ ಸ್ಕಿನ್ ಟೋನ್ ಚೇಂಜ್ ಆಗುತ್ತೆ, ಅಷ್ಟು ಚೆನ್ನಾಗಿ ಅವಳ ಸ್ಕಿನ್ನಲ್ಲಿರುವಂಥ ಕೆಲವೊಂದು ಚಿಕ್ಕ ಚಿಕ್ಕ ಫ್ಲಾಸ್ ಎಲ್ಲ ಮುಚ್ಕೊಂಡು ಹೋಗುತ್ತೆ. ಅಷ್ಟು ಚೆನ್ನಾಗಿ ಅವರು ಮಾಡಿ ತೋರಿಸಿದ್ರು ಕೂಡ. ನಾನು ಸಜೆಸ್ಟ್ ಮಾಡೋದು, ಪ್ರತಿಯೊಬ್ಬರ ಸ್ಕಿನ್, ಪ್ರತಿಯೊಬ್ಬರದ್ದು ಒಂದೊಂದು ರೀತಿಯ ಸ್ಕಿನ್ ಟೋನ್ ಇರುತ್ತೆ. ಬೆಟರ್ ನೀವು ಯಾವುದಾದ್ರೂ ಒಂದು ಬ್ರ್ಯಾಂಡೆಡ್ ಶಾಪ್ಗೆ ಹೋಗಿ ಒಂದು ಟ್ರಯಲ್ ತೊಗೊಂಡು ನೀವು ಪರ್ಚೇಸ್ ಮಾಡೋದು ಒಳ್ಳೆಯದು. ನನ್ನ ಪರಿಸ್ಥಿತಿನೂ ಹೀಗೆ. ಎಷ್ಟೋ ಸಲ ಏನು ಗೊತ್ತಾ, ಟ್ಯಾನ್ ಆದಮೇಲೆ ನಾವು ಯೂಶ್ವಲಿ ಹಚ್ಚುವಂಥ ಫೌಂಡೇಶನ್ ಹಚ್ಚಿದ್ರೆ ಅದು ಸರಿ ಹೋಗಲ್ಲ. ಟ್ಯಾನ್ ಎಲ್ಲ ಹೋದ್ಮೇಲೆ ಅದೇ ಫೌಂಡೇಶನ್ ಯೂಸ್ ಮಾಡಿದ್ರೆ ಆವಾಗ ಸರಿ ಹೋಗಲ್ಲ. ಈ ಥರ ಎಷ್ಟೋ ಸಲ ಆಗಿದೆ ನೋಡಿ. ಈ ಲೆಫ್ಟ್ ಸೈಡ್ ಹಚ್ಚಿದ್ದಾರೆ, ಎಷ್ಟು ಒಂಥರ ಫಿನಿಶಿಂಗ್ ಎಷ್ಟು ಚೆನ್ನಾಗಿದೆ ನೋಡಿ. ಸೂಪರ್ ಮ್ಯಾಟ್ ಫಿನಿಶು, ಬಟ್ ಒಂದೆಲ್ಲೋ ಕಡೆ ಗ್ಲೋ ಕೂಡ ಇತ್ತು ಅದರಲ್ಲಿ. ಅರ್ಧ ಮಾಡಿದರು, ನಾವು ಆಮೇಲೆ ಫುಲ್ ಮಾಡಿಕೊಡಿ, ನಾವೀಗ ಸುತ್ತಾಡಬೇಕಲ್ವ, ನೀವು ಹಿಂಗೆ ಮಾಡಬೇಡಿ ಅಂಥೇಳಿ ಪರ್ಚೇಸ್ ಮಾಡಿದ್ವಿ. ಸೊ ನಾನು ಸುಮಾರು ಜನ ಕೇಳ್ತಾ ಇರ್ತೀರ ಬ್ರ್ಯಾಂಡ್ ಬಗ್ಗೆ ಎಲ್ಲ, ಯಾವುದು ಪ್ರಮೋಷನ್ ಅಲ್ಲ, ನಾನೇನು ಯೂಸ್ ಮಾಡ್ತೀನಿ ಅದನ್ನು ಹೇಳ್ತಾ ಇದ್ದೀನಿ. ಹಾಗೆ ಲವ್ ಚೈಲ್ಡ್ ಮಸಾಬಾ ಅವರ ಕೆಲವೊಂದು ನನಗೆ ತುಂಬ ಇಷ್ಟ ಆಗುತ್ತೆ. ಅವರ ಫೌಂಡೇಶನ್ ಕೂಡ ಟ್ರೈ ಮಾಡಿದ್ದೀನಿ, ಬಟ್ ಫೌಂಡೇಶನ್ ಡೌನ್ ಡೌನ್ ಚೆನ್ನಾಗಿಲ್ಲ ಅದು. ಬಟ್ ಅವರ ಲಿಪ್ಸ್ಟಿಕ್ ಅಂದರೆ ಮ್ಯಾಟ್ ಲಿಪ್ಸ್ಟಿಕ್ ತುಂಬ ಚೆನ್ನಾಗಿದೆ, ಲಾಂಗ್ ಲಾಸ್ಟಿಂಗ್ ಕೂಡ ಇದೆ, ಸಂಜೆ ತನಕ ಇರುತ್ತೆ ಬೆಳಗ್ಗೆ ಹಚ್ಚಿದ್ರೆ. ಶೇಡ್ಸ್ ಕೂಡ ತುಂಬ ಚೆನ್ನಾಗಿದೆ, ಪ್ರಿಟಿ ಶೇಡ್ಸ್. ನಂದು ಒಂದು ಖಾಲಿ ಆಗಿತ್ತು, ಅವ್ರ ಹತ್ರ ಇನ್ನೊಂದು ತೊಗೊಂಡು ಆ ಮಸಾಬಾ ಶಾಪ್ಗೂ ಕೂಡ ಹೋಗಿದ್ವಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವ್ರಿಗೆ ತುಂಬ ಕ್ರೇಜ್ ಇರುತ್ತೆ, ಏನು ತೊಗೋಬೇಕು ಏನು ಬಿಡಬೇಕು ಅಂತ ಅವ್ರಿಗೆ. ಹಾಗೆ ಮೆಬೆಲನಲ್ಲಿ ಒಂದು ಲಾಂಗ್ ಲಾಸ್ಟಿಂಗ್ ಕಾಜಲ್ ಕೂಡ ಇತ್ತು. 700 ಸಮಥಿಂಗ್ ಏನೋ ತೊಗೊಂಡ್ವಿ ನಾವು ಅದನ್ನು ಕೂಡ ಎಲ್ಲರೂ. ತುಂಬ ಚೆನ್ನಾಗಿ ಅನಿಸ್ತು. Because ನಾನು ಯೂಸ್ ಮಾಡ್ತಾಯಿದ್ದೀನಿ, ಲಾಂಗ್ ಲಾಸ್ಟಿಂಗ್ ಅಂತ ಅನಿಸ್ಲಿಲ್ಲ. ಅವಳಿಗೆ ಅಪ್ಲೈ ಮಾಡಿದ್ಮೇಲೆ ನೋಡಿದ್ಮೇಲೆ ಅನಿಸಿದ್ದು ನೋಡಿ ಎಷ್ಟು ಚೆನ್ನಾಗಾಗಿದೆ ಫಿನಿಶಿಂಗ್ ಅಲ್ವಾ. ನಾನು ಆಮೇಲೆ ಹೇಳಿದೆ, ಒಂದು ನಿಮಿಷ ನಿಂತ್ಕೊಂಡು ಚೂರು ಪೋಸ್ ಕೊಡಮ್ಮ, ನಾನು ಶೂಟ್ ಮಾಡ್ತಾಯಿದ್ದೀನಿ ಅಂತ ಅವಳನ್ನು ನಿಲ್ಲಿಸ್ಬಿಟ್ಟು ಶೂಟ್ ಮಾಡ್ಕೊಂಡಿದ್ದಾಯಿತು. ಅಷ್ಟು ಚೆನ್ನಾಗಿ ಮೇಕಪ್ ಮಾಡಿದ್ರು. ಅಷ್ಟರಲ್ಲಿ ಇನ್ನೊಬ್ಳು ಫ್ರೆಂಡ್ ಬಂದಳು. ಇವಳ ಹೆಸರು ಹರ್ಷ ಅಂಥೇಳಿ, ಗುಜರಾತಿ ಇವಳು. ನೋಡಿ, ಇವಳು ಗುಜರಾತಿ, ಇವಳು ಕೊಂಕಣಿ, ನಾನು ಕನ್ನಡಿಗ. ಹೀಗೆ ಜಾತಿ ಭಾಷೆ ಬೇರೆ ಆದರೂ ನಾವೆಲ್ಲ ಒಂದೇ ತಾಯಿ ಮಕ್ಕಳ ಥರನೇ ಬೆಳೆದಿರೋದು.
ಸೊ ಹೊರಟ್ವಿ ನಾವು. ನಮ್ಮ ಲಿಸ್ಟ್ ಪ್ರಕಾರ ಒಂದೊಂದೇ ಶಾಪ್, ಎಲ್ಲೂ ನಿಂತ್ಕೊಳ್ಳಿಲ್ಲ, ಪಟ್ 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 ಆ ಶಾಪ್ಗಳಿಗೆ ಹೋಗಿ ಏನು ಬೇಕೋ ಅಷ್ಟು ತೊಗೊಂಡು ಹಾಗೆ ಹೊರಟ್ವಿ. ನಾನು ಏನು ಹೇಳ್ತೇನೆ ಮೇಕಪ್ ಬಗ್ಗೆ ಅಲ್ವಾ. ಸೊ ನಿಮಗೆ ಎಲ್ಲೇ ತೊಗೋಬೇಕಂದ್ರೂ ಹೋಗಿ ಒಂದು ಟ್ರಯಲ್ ಮಾಡಿ ಹಚ್ಕೊಂಡು ಸ್ಕಿನ್ ಟೋನಿಗೆ ಅದು ಮ್ಯಾಚ್ ಆಗುತ್ತಾ ಅಂತ ನೋಡಿಬಿಟ್ಟು ನೀವು ತೊಗೊಳ್ಳೋದು ತುಂಬ ಒಳ್ಳೆಯದು. ಬಟ್ ಇದು ಏನೋ ಈ ಬ್ರ್ಯಾಂಡ್ ಆಕ್ಸಿಡೇಷನ್ ಆಗ್ತಾಯಿಲ್ಲ, ಚೆನ್ನಾಗಿ ನಡೀತಾ ಇದೆ, ನೋಡೋಣ. ನಾವೊಂದು ವಿಚಾರ ಹೇಳಬೇಕಿಲ್ಲಿ, ಕಾಸ್ಮೆಟಿಕ್ಸ್ ಎಷ್ಟು ಮೋಸ ಮಾಡ್ತಾರೆ ಅಂದರೆ, ಲೋಟಸ್ ಫೈಟೋ RX ನಾನು ಹೇಳಿದ್ದೆ, ನಿಮ್ಮೆಲ್ರಿಗೂ ರೆಕಮೆಂಡ್ ಮಾಡಿದ್ದೆ, ತೊಗೊಂಡಿದ್ರಿ ಕೂಡ, ನಾನು ತೊಗೊಂಡಿದ್ದೆ. ಬಟ್ ಅದನ್ನು ಅಮೆಜಾನ್ನಲ್ಲಿ ಬುಕ್ ಮಾಡಿದಾಗ ಡೂಪ್ಲಿಕೇಟ್ ಬರುತ್ತೆ, ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ ಡೂಪ್ಲಿಕೇಟ್ ಅಂತ. ಅದರದ್ದು original ವೆಬ್ಸೈಟಲ್ಲಿ ಬುಕ್ ಮಾಡಿದಾಗ ಅದು ತುಂಬ ಚೆನ್ನಾಗಿ ಬಂದಿರುತ್ತೆ. ಅದೇ ಥರ ನನಗೆ face wash, Himalaya Kesar face wash ನನ್ನ ಫೇವ್ರೇಟು ಇತ್ತು ಇಲ್ಲಿ ತನಕ. ಬಟ್ ಇವಾಗ ಎಷ್ಟು ಪ್ರಾಬ್ಲಮ್ ಆಗಿದೆ ಗೊತ್ತಾ, ಅದು ಡೂಪ್ಲಿಕೇಟ್ ಬರ್ತಾಯಿದೆ, ಚೇಂಜ್ ಮಾಡಿಬಿಟ್ಟಿದ್ದಾರೆ ಅದರದ್ದು. ಏನು ಕಾಂಪೋಸಿಷನ್ ಚೇಂಜ್ ಮಾಡಿದಾರೋ ಗೊತ್ತಿಲ್ಲ, ಅದರಲ್ಲಿ ಆ ಕ್ರೀಮ್ ಅಲ್ವೇ ಅಲ್ಲ, ಒಂದು ರೀತಿ ಸ್ಮೆಲ್ ಇದೆ. ಬಟ್ ನಮ್ಮ ಸ್ಕಿನ್ ಡಾರ್ಕ್ ಆಗ್ತಾಯಿದೆ. ನನಗೆ ಇವಾಗ ಏನಂದರೆ ಕೇಸರಿ ಬೇಳೆದು ಹಿಟ್ಟು ಮಾಡಿ ಇಟ್ಕೊಂಡಿದ್ದೀನಿ ಮುಖ ತೊಳ್ಕೊಳ್ಳೋಕ್ಕೆ. ಇಲ್ಲಾಂದರೆ ಹರಿಪ್ರಿಯನ್ ಫೇಸ್ ವಾಶು ತುಂಬ ಚೆನ್ನಾಗಿ ಬರ್ತಾಯಿದೆ, ಹಾಗೆ ದಾವಿಯವ್ರ ಫೇಸ್ ವಾಶು ಇದೆ. ಎಲ್ಲದನ್ನು ಒಂದೊಂದು ತಿಂಗಳು ಯೂಸ್ ಮಾಡಬೇಕು ಅಂತಾರೆ. ಬಟ್ ಇವಾಗ ಹೊಸ ಫೇಸ್ ವಾಶ್ ಅಡ್ಜಸ್ಟ್ ಆಗೋಕ್ಕೆ ಒಂದು ತಿಂಗಳು ಬೇಕು. ಹಾಗಾಗಿ ನನಗೀಗ ಟ್ರಯಲ್ ಮಾಡೋಷ್ಟು ಏನಂತಾರೆ ಟೈಮ್ ಇಲ್ಲ. ಈ ನಿಜ ಹೇಳ್ತೀನಿ, ಈ ಬ್ರ್ಯಾಂಡ್ಗಳು ಯಾಕೆ ಹಿಂಗೆ ಮಾಡ್ತಾರೋ, ಸ್ವಲ್ಪ ದುಡಿಮೆ ಚೆನ್ನಾಗಾಯಿತು, ಒಳ್ಳೆ ಅದರಿಂದ ಹಣ ಬರ್ತಿದೆ ಅಂದ ತಕ್ಷಣ ಡೂಪ್ಲಿಕೇಟ್ ಮಾಡಿಬಿಡ್ತಾರೆ. ಯಾರು ತಾನೇ ಟ್ರಸ್ಟ್ ಮಾಡ್ತಾರೆ ಅಲ್ವಾ ಈ ಥರ ಮಾಡಿದರೆ. ಏನೇ ಒಂದು ವಸ್ತುಗೆ ಅಡಿಕ್ಟ್ ಆಗೋಣ ಅಥವಾ ಅದನ್ನು ಪರ್ಮನೆಂಟಾಗಿ ಯೂಸ್ ಮಾಡೋಣ ಅಂತ ಅಂದ್ಕೊಳಕ್ಕೆ ಭಯ ಆಗುತ್ತೆ. ಯಾಕಂದರೆ ಇನ್ನೊಂದು ತಿಂಗಳು ಅನ್ನೋಷ್ಟರಲ್ಲಿ ಅದ್ರದ್ದು ಕಾಂಪೋಸಿಷನ್ ಚೇಂಜ್ ಮಾಡಿಬಿಟ್ಟು ಡ್ಯೂಪ್ಲಿಕೇಶನ್ ಮಾಡ್ತಾರೆ. ನಮಗೆ ಆಗೋ ತೊಂದರೆಗಳು ನಮಗೆ ಗೊತ್ತು. ನಿಜವಾಗ್ಲೂ ಅದೆಷ್ಟು ದುಡ್ಡು ಹೋಗಿದೆಯೋ. ನಾನು ತುಂಬ ಖರ್ಚು ಮಾಡಿದ್ದೀನಿ ಈ ಥರದ್ದೆಲ್ಲ ವಿಚಾರಕ್ಕೂ. ನನ್ನ ಸ್ಕಿನ್ ಬಗ್ಗೆ I am very particular. ನನಗೆ ಇದು ಬೇಕು ಅಂದರೆ ಅದನ್ನು ಮಾತ್ರ ನಾನು ಯೂಸ್ ಮಾಡ್ತೀನಿ, ಅದೇ ಬೇಕು ಮಾತ್ರ. ಬೇರೆ ಏನಕ್ಕೂ ನಾನು ಕೂಡ ಅಡ್ಜಸ್ಟ್ ಆಗಲ್ಲ ಅಂತಲೇ ಹೇಳ್ಬೋದು. ಸರಿ, ಸೊ ಇದು ವಾಶ್ರೂಮು ಮತ್ತು ಡಿಸೈನ್ ಚೆನ್ನಾಗಿ ಮಾಡಿದರು, ಅದನ್ನು ನೋಡ್ತಾ ಇದ್ದೀನಿ ನಿಂತ್ಕೊಂಡು. ಹಾಗೆ ಬೇಗ ಬೇಗ ಹೋಗಿ ಶಾಪಿಂಗ್ ಮುಗಿಸ್ಕೊಳ್ಳೋಣ. ಅಲ್ಲಿ ಫ್ರೆಂಡಿಂದ ಕಾಲ್ ಬರ್ತಾಯಿತ್ತು. 1:30ಗೆ ಊಟಕ್ಕೆ ಹೇಳಿದ್ರೆ 3:30 ತನಕ ನಾವು ಇಲ್ಲೇ ಇದ್ದೀವಿ. ಅವಳ ಹತ್ರ ಬೈಸ್ಕೊಳ್ತಾ ಇದ್ವಿ, ಬರ್ತೀರೋ ಇಲ್ವೋ. ಲಾಸ್ಟ್ ಅವಳದು ಒಂದೇ ಇತ್ತು, ಬರ್ತೀರಾ ಇಲ್ವಾ ಅಂತ. ಇಲ್ಲ ಇಲ್ಲ, ಆಟೋದಲ್ಲಿದ್ದೀವಿ, 10 ನಿಮಿಷ ತೋರಿಸ್ತಾ ಇದೆ, ಅಲ್ಲಿ ಬಂದುಬಿಟ್ವಿ, ಕ್ಯಾಬಲ್ಲಿದ್ದೀವಿ, ಬಂದ್ವಿ, ಆಟೋದಲ್ಲಿದ್ದೀವಿ, ಬಂದು ಹಿಂಗೆ ಒಬ್ಬೊಬ್ಬರು ನನ್ನ ಕತೆ ಹೇಳ್ಕೊಂಡು ಬೈಸ್ಕೊಂಡ್ವಿ ಅವಳ ಹತ್ರ. ಕಡೆಗೆ ಬ್ಯಾಕ್ ಗೇಟಿಗೆ ಹೋಗಬೇಕಿತ್ತು, ಫ್ರಂಟ್ ಗೇಟಿಗೆ ಹೋಗ್ಬಿಟ್ವಿ. ಸೊ ಹಾಗಾಗಿ ನಮಗೆ ಸ್ವಲ್ಪ ಕನ್ಫ್ಯೂಷನ್ ಆಯಿತು ಅಂತೆಲ್ಲ ಸುಳ್ಳು ಹೇಳಿ, ಈಗ ವಿಡಿಯೋ ನೋಡ್ತಾ ಬೈತಾಳೆ ಅವಳು. ಸೊ ಹೋದ್ವಿ, ಹೋಗಿ ಊಟದ ಟೈಮಿಗೆ ಜಾಯ್ನ್ ಆದ್ವಿ. ಹೋಗಿ ಬೇಗ ಊಟ ಮಾಡಿದ್ವಿ ಕೂಡ. ಹೋಗೋಕ್ಕೆ ಮುಂಚೆ ಒಂದು ಕಾಫಿ ಕುಡ್ಕೊಂಡು ಹೋಗೋಣ ಆಲ್ರೆಡಿ ಹಶ್ವಾಗ್ಬಿಟ್ಟಿತ್ತು. ಬಟ್ ಇದನ್ನು ಕೆಲವೊಂದನ್ನು ಬಿಟ್ಟು ಹೋಗೋಂಗಿಲ್ಲ, ಅದನ್ನು ಮುಗಿಸ್ಕೊಂಡೇ ಹೋಗೋಣ, ಹೇಗಿದ್ದರೂ ಬಂದಿದ್ದೀವಿ ಅಂದ್ಕೊಂಡು ಅಲ್ಲೇ ನಿಂತಿದ್ದು ಮುಗಿಸ್ಕೊಂಡ್ವಿ. ಒಂದು ಕಾಫಿ ಕುಡ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಒಳ್ಳೆ ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ. ನನ್ನ ಇಬ್ಬರು ಫ್ರೆಂಡ್ಸ್ಗೂ ಇದು Mall of Asia first time, because ಒಬ್ಬಳು ಹುಬ್ಳಿಯಲ್ಲಿರ್ತಾಳೆ, ಒಬ್ಬಳು ಮಹಾರಾಷ್ಟ್ರದಲ್ಲಿರ್ತಾಳೆ. ಸೊ ಅಲ್ಲಿ ಇಲ್ಲ, ಹಾಗಾಗಿ ಅವಳು ಬಂದಿಲ್ಲ, ಇವಳು ಬಂದಿಲ್ಲ. ಇದು ಫಸ್ಟ್ ವಿಸಿಟ್ ಆಗಿತ್ತು. ಸೊ ನೋಡಿ, ನನ್ನ ಫ್ರೆಂಡ್ ಮನೆಗೆ ಬಂದು ಊಟ ಮುಗಿಸಿದ್ವಿ. ಬಿಸಿಬೇಳೆಬಾತು, ಹಯಗ್ರೀವ ಮಾಡಿದ್ಲು, ಕೋಸಂಬರಿ, ಪಲ್ಯ, ಪಕೋಡ, ಏನದು ಮಂಗಳೂರು ಬಜ್ಜಿ, ಎಲ್ಲ ಸಖತ್ತಾಗಿತ್ತಪ್ಪ ಊಟ ಮಾತ್ರ. ಹೊಟ್ಟೆ ತುಂಬ ಊಟ ಮಾಡಿದ್ವಿ. ನಾವು ಊಟ ಮಾಡಿ ಮಜ್ಜಿಗೆ ಕುಡಿದು ಮನೆ ಫುಲ್ಲು ಒಂದು ರೌಂಡ್ ನೋಡ್ಕೊಂಡು ಬಂದ್ವಿ. ನೋಡ್ಕೊಂಡು ಬಂದು ಇನ್ನೇನು ಹೊರಟ್ವಿ. ಎಲ್ಲಿಗೆ? ಮಲ್ಲೇಶ್ವರಂ ಸ್ಟ್ರೀಟ್ ಶಾಪಿಂಗ್ಗೆ. ಸೊ ಅವಳನ್ನು ಎಳ್ಕೊಂಡು, ಇವಳ ಹೆಸರು ರಚಿತಾ, ಅವಳನ್ನು ಎಳ್ಕೊಂಡು ಮಲ್ಲೇಶ್ವರಂಗೆ ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ಎಷ್ಟು ಸಲ ಬೆಂಗಳೂರಿಗೆ ಬಂದ್ರೂ ನನ್ನ ಈ ಆತ್ಮೀಯ ಗೆಳತಿಯರನ್ನ ನಾನು ಭೇಟಿಯಾಗಿಲ್ಲ. ಒಬ್ಬಳಾದರೂ ಇದ್ದಾಳೆ ಇಲ್ಲಿ, ಭೇಟಿ ಆಗಿಲ್ಲ. ಕಾರಣ ಸಮಯ ಸಿಕ್ಕಲ್ಲ. ನಾನು ಯಾವುದೋ ಏರಿಯಾದಲ್ಲಿರ್ತೀನಿ, ಇನ್ಯಾವುದೋ ಏರಿಯಾದಲ್ಲಿ ಇರ್ತಾಳೆ. ಅವಳ ಕೆಲಸ ಕಾರ್ಯಗಳು ಬೇರೆ ಇರುತ್ತೆ, ನನ್ನದೇ ಬೇರೆ ಇರುತ್ತೆ. ಆದರೆ ನಮ್ಮ ಮನಸ್ಸಲ್ಲಿ ಆ ಪ್ರೀತಿ, ಆ ವಿಶ್ವಾಸ, ಆ ಬಾಂಡಿಂಗ್ ಇದೆಯಲ್ಲ, ಯಾವತ್ತಿಗೂ ಕಡಿಮೆ ಆಗಲ್ಲ. ವರ್ಷಕ್ಕೆ ಒಂದು ಫೋನ್ ಕಾಲ್ ಮಾಡಿದ್ರೂ ಕೂಡ ಇದು ಪ್ರತಿದಿನ ಒಟ್ಟಿಗೆ ಒಂದೇ ಮನೇಲಿ ಇದ್ದೀವೇನೋ ಅನ್ನೋಷ್ಟು ಒಂದು ಅರ್ಥದಲ್ಲಿ ನಾವು ಒಬ್ರನ್ನೊಬ್ಬರು ಸ್ಪಂದಿಸ್ತೀವಿ, ಕಷ್ಟ ಸುಖಕ್ಕೆ ಆಗ್ತೀವಿ, ಕಷ್ಟ ಸುಖನ ಹಂಚ್ಕೊಳ್ತೀವಿ. ನಿಜವಾಗ್ಲೂ ಹೇಳ್ತೀನಿ, ನಾವುಗಳು ಮಾತಾಡುವಾಗ ಒಂದು ಫ್ಯಾಮಿಲಿ, ಗಂಡ, ಮಕ್ಕಳು, ಮನೆ ಅದೆಲ್ಲನೂ ಹೊರತುಪಡಿಸಿ ನಾವು ಮಕ್ಕಳಾಗೆ ಮಾತಾಡ್ತೀವಿ ಮಾತಾಡುವಾಗ. ಅದು ತುಂಬ ಚೆನ್ನಾಗಿದೆ. ನೋಡಿ, ಇವರೆಲ್ಲ ಕ್ಯಾಮ್ರಾ ಕಾನ್ಷಿಯಸ್ ಆಗಿಬಿಡ್ತಾರೆ. ನಾನು ಕ್ಯಾಮ್ರಾ ನೋಡಿದ ತಕ್ಷಣ ನಾನು ರೆಕಾರ್ಡ್ ಮಾಡ್ತಾನೇ ಇದ್ದೆ. ಆಮೇಲೆ ನನ್ನ ಫ್ರೆಂಡು, ಬಾ ನಾನು ತೊಗೊಂಡಾಯ್ತು, ನೀನು ತೊಗೊಬಾ ಅಂತ ನನ್ನನ್ನು ಕೂಡ ಕೂರಿಸಿದ್ಲು. ಇದು ನಮ್ಮ ಪದ್ಧತಿ ಅಲ್ವಾ, ನಮ್ಮ ಸಂಸ್ಕೃತಿ, ಅರ್ಶಿನ ಕುಂಕುಮ ಕೊಡೋದು. ಕೊಟ್ಟು ಅಂದರೆ ಹಂಗೆ ನಾವು ತುಂಬ ವರ್ಷ ಆದಮೇಲೆ ಮೀಟ್ ಮಾಡ್ತಾ ಇರೋದ್ರಿಂದ ಗಿಫ್ಟ್ಗಳನ್ನು ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ ಒಬ್ರಿಗೊಬ್ರು ಎಲ್ರೂ. ಚೆನ್ನಾಗಿತ್ತಪ್ಪ, ಚಿಕ್ಕ ಮಕ್ಕಳ ಥರ ಎಲ್ಲರೂ ನಾಲ್ಕು ಜನ ತುಂಬ ಎಂಜಾಯ್ ಮಾಡಿದ್ವಿ. ನಾಲ್ಕು ಜನ ಒಂದು ಒಟ್ಟಿಗೆ ಪಾನಿಪುರಿ ತಿನ್ನಬೇಕಂತ ತುಂಬ ಆಸೆ ಇತ್ತು. ಅಷ್ಟರಲ್ಲಿ ನನ್ನ ಫ್ರೆಂಡು ನಮ್ಮನ್ನೆಲ್ಲ ಕರ್ಕೊಂಡು ಬಂದು ಡ್ರೆಸ್ ಕೂಡ ಕೊಡಿಸಿದ್ಲು. ಬಂದ್ವಿ, ಒಂದು ಶಾಪಿಗೆ ಬಂದು ಡ್ರೆಸ್ ತೊಗೊಂಡ್ವಿ ನಾವು. ಏನಂದರೆ ನೆಕ್ಸ್ಟ್ ಯಾವಾಗಾದರೂ ತೋರಿಸ್ತೀನಿ. ಒಂದು ನಾಲ್ಕು ಜನ ಒಂದೇ ಥರ ಕುರ್ತಾ ತೊಗೊಂಡಿದ್ದೀವಿ. ಒಂದು ಬ್ಯಾಂಡ್ ಬಾಜಾ ಅಂತ ಅನ್ಕೋಬೋದು ಆ ಥರ. ನನ್ನ ಸಪ್ನನ ಕೈಯಲ್ಲಿದೆಯಲ್ಲ ಆಲಿವ್ ಗ್ರೀನ್ ಕಲರು, ಆ ಕುರ್ತಾ ತೊಗೊಂಡ್ವಿ ನಾವೆಲ್ಲರೂ ನಾಲ್ಕು ಜನನು. ನಮ್ಮ ಮೂರು ಜನಕ್ಕೆ ಕೊಡಿಸಿದ್ಲು. ಅವಳ ಕಡೆಗೆ ಅವಳಿಗೂ ಅದು ಇಷ್ಟ ಆಗಿಬಿಡ್ತು, ಅವಳು ಅದನ್ನೇ ತೊಗೊಂಡ್ಲು ಒಂದು. ನೋಡೋಣ, ಮುಂದೆ ಯಾವಾಗಾದರೂ ಅವಕಾಶ ಸಿಕ್ಕರೆ ನಾಲ್ಕು ಜನ ಒಟ್ಟಿಗೆ ಹಾಕ್ಕೊಳ್ಳೋ ಒಂದು ಉದ್ದೇಶವೂ ಇದೆ. ನೋಡೋಣ ಏನಾಗುತ್ತೆ. ಸೊ ರಚಿತನ ಮಗಳವಳು, ಇವಳಿಗೆ ಸೆಲೆಕ್ಷನ್ ಆಗ್ತಾಯಿಲ್ಲ. ಏನು ಗೊತ್ತಾ, ಒಂದು 20 ತೆಗೆದು ನೋಡಿ ತೆಗೆದು ನೋಡಿ ಎಲ್ಲ ಮಾಡಿ ಕಡೆಗೆ ನನ್ನ ಕೈಯಲ್ಲಿ ಇದ್ದಿದ್ದು ಗ್ರೀನ್ ಡ್ರೆಸ್ಸಿಗೆ ಎಲ್ಲರೂ ಫಿಕ್ಸ್ ಆದರು. ನನ್ನ ಆದಮೇಲೆ ಇನ್ನೊಬ್ಳು ನಾನು ತೊಗೊಳ್ತೀನಿ ಇದನ್ನು ಅಂತ, ಆಮೇಲೆ ನಾನು ತೊಗೊಳ್ತೀನಿ ಅಂದ್ಕೊಂಡು 4 ಜನ ಒಂದೇ ಡ್ರೆಸ್ ತೊಗೊಂಡ್ಬಿಟ್ವಿ. ಬಟ್ ಓಕೆ, ಟೇಸ್ಟ್ ಸಿಮಿಲರ್ ಇದೆ ಅಲ್ವಾ, ಅದು ಖುಷಿ ಆಯಿತು. ಎಲ್ಲಿ ಇದು ಟ್ರೆಂಡ್ಸು. ಓಕೆ, ಚೆನ್ನಾಗಿತ್ತು, ಕಲೆಕ್ಷನ್ಸ್ ಚೆನ್ನಾಗಿತ್ತು, ಚೆನ್ನಾಗಿ ಆಫರ್ಸ್ ಇತ್ತು. ಪ್ರೀತಿ ಮುಂದೆ ಇದೆಲ್ಲ ಮುಖ್ಯ ಅಲ್ವೇ ಅಲ್ಲ. ಅವಳೇನು ಬೈದ್ವಿ, ಇದೆಲ್ಲ ಅವಶ್ಯಕತೆ ಇದೆಯಾ, ಓವರಾಗಿ ಮಾಡ್ತಿದ್ಯಾ, ಹಾಗೆ ಹೀಗೆ ಅಂತೆಲ್ಲ ಕೇಳಿಸ್ಕೋಬೇಕಲ್ವ ಅವಳು. ನೀವು ಬನ್ನಿರಿ, ತೊಗೋಬೇಕು ಅಷ್ಟೇ. ಮತ್ತು ನಾವು ತುಂಬ ವಾದ ಮಾಡೋಕ್ಕೆ ಹೋಗಲ್ಲ ಆಯಿತಾ. ಆ ಥರ ಹೇಳಿದ್ಮೇಲೆ ಆಯಿತು, ನಿನಗೆ ಯಾಕೆ ಬೇಜಾರು ಮಾಡೋದು, ಬಾ ತೊಗೊಳ್ತೀವಿ ಅಂತ. ಸೊ ನಮ್ಮ ಅಂಡರ್ಸ್ಟ್ಯಾಂಡಿಂಗು ಬಾಂಡಿಂಗ್ ಹಿಂಗೆ ಇದೆ. ಟಚ್ ವುಡ್, ನಮ್ಮ ಈ ಸಂಬಂಧಗಳು ಕೊನೆಯವರೆಗೂ ಹೀಗೆ ಇರಲಿ ಅಂತ ಹೇಳ್ತೀನಿ. ಬೇಜಾರಾಗತ್ತೆ ಒಮ್ಮೊಮ್ಮೆ ನಮ್ಮ ಮಕ್ಕಳಿಗೆ ಅದೃಷ್ಟ ಇಲ್ವಲ್ಲ ಅಂತ.
ನನಗೆ ಏನ್ ನೆನ್ಪಿರ್ಬೇಕು ಹೇಳು? ಸ್ಕಂದ ಹಾಯ್ ಹೇಳು.
ಅವರು ಯಾವುದ್ರಲ್ಲಿ, ಅವರೊಂದು ಆಟೋದಲ್ಲಿ ಹೋದರು.
ನಿನ್ನ ಹೆಸರೇನು? ಸ್ಕಂದ ಏನ್ ಓದ್ತಾ ಇರೋದು?
ಸೊ ನಾವು ಇಬ್ಬರು ಮತ್ತು ನನ್ನ ಫ್ರೆಂಡ್ ಮಗ, ಅವನನ್ನು ಕರ್ಕೊಂಡು ಒಂದು ಆಟೋದಲ್ಲಿ ಹೋದ್ವಿ ನಾವು
ಥರ್ಡು. ನನ್ನ ಫ್ರೆಂಡ್ ಮಗ ಸ್ಕಂದ ಇವನು. ವಾಯ್ಸ್ ಓವರ್ ಕೊಡ್ತಿರ್ತೀರಿ, ಗಲಾಟೆಗಳು ಮಾಡ್ತಿರ್ತೀರಿ.
ಮಲ್ಲೇಶ್ವರಂಗೆ. ಬನ್ನಿ, ಮಲ್ಲೇಶ್ವರಂನ ಕೆಲವು ತುಣುಕುಗಳನ್ನು ಇವಾಗ ನೋಡ್ಕೊಂಡು ಬರೋಣ.
ಬರಲ್ಲ, ಸರಿ ಬರಲ್ಲ. ಕಂದ ಕಂದ.
ಮಲ್ಲೇಶ್ವರಂ, ಆಹಾ, ಕಲರ್ಫುಲ್ ಏರಿಯಾಪ್ಪ. ನಾನು ಡೇ ಟೈಮ್ ಬಂದಿದ್ದೆ, ನೈಟ್ ಯಾವಾಗಲೂ ಬಂದಿರಲಿಲ್ಲ. ನನಗೇನೋ ಗೊತ್ತಿಲ್ಲ, ಚಿಕ್ಕಪೇಟೆ ಆಗಲಿ ಮಲ್ಲೇಶ್ವರಂ ಹೋದರೆ ಏನು ಶಾಪಿಂಗ್ ಮಾಡಬೇಕಂತಲೇ ಗೊತ್ತಾಗಲ್ಲ. ಏನೂ ತೊಗೊಳ್ಳಿಲ್ಲ, ಲಿಟ್ರಲಿ ಏನೂ ತೊಗೊಳ್ಳಿಲ್ಲ ನಾನು. ಅದು ಹೇರ್ ಬ್ಯಾಂಡ್ ಒಂದು ಬ್ಯಾಂಡ್, ಅದು ನನ್ನ ಫ್ರೆಂಡ್ಸ್ ತೊಗೊಳ್ತಾರೆ ಅಂತ ಒಂದು ತೊಗೊಂಡೆ. ಯಾಕೋ ಗೊತ್ತಿಲ್ಲ, ಏನು ತೊಗೊಳಕ್ಕೂ ಮನ್ಸು ಬರಲಿಲ್ಲ. ಎಲ್ಲದು ಇಷ್ಟೊಂದು ಇರೋದು ನೋಡ್ಬಿಟ್ಟು ಅಯ್ಯೋಯ್ಯೋ ಯಾಕೆ ಬೇಕು ಅಂತ ಅಂದ್ಕೊಂಡು ನಾನೇ ಸುಮ್ಮನಾದೆ. ಸೊ ನನಗೆ ಹಣ್ಣು ತರಕಾರಿ ಇಷ್ಟು ಟೆಂಪ್ಟಿಂಗ್ ಆಗಿತ್ತು. ಊರಿಗೆ ಹೋಗೋಕೆ ಇನ್ನೂ ಒಂದಿನ ಬಾಕಿ ಇತ್ತು, ಎಲ್ಲಿ ಹೊತ್ಕೊಂಡು ಹೋಗೋದು ಇದೆಲ್ಲ ಆಗಲ್ಲ ಅಂತೇಳಿ ಕಡೆಗೆ ನನ್ನ ಫ್ರೆಂಡಿಗೆ ಫೋನ್ ಮಾಡಿ ತರಕಾರಿ ಹಣ್ಣು ಹೂವು ಅಂದ್ಕೊಂಡು ತೊಗೊಂಡು ಹೋದ್ವಿ. ಚೆನ್ನಾಗಿ ಅನಿಸ್ತು, because ಈ ಹೂಗಳನ್ನು ನೋಡಿ ಬಿಟ್ಟೋಗೋಕ್ಕೆ ಸಾಧ್ಯನಾ? ಅಷ್ಟು ಚೆನ್ನಾಗಿತ್ತಪ್ಪ ಹೂವು ಹಣ್ಣು ತರಕಾರಿಗಳು. ಅದೇ ಚಂದ ನೋಡಲಿಕ್ಕೆ. ಎಷ್ಟೊಂದು ದಾರಿಯಲ್ಲೆಲ್ಲ ಕುರ್ತಾ ಸೆಟ್ಸ್ ಅಂತೆ, ಕುರ್ತಾಗಳು ಬೇಕಾದಷ್ಟು ಹಾಕಿದ್ರು. ಯಾರಾದರೂ ಬ್ಯಾಂಗ್ಳೂರ್ ಹೋಗೋರಿದ್ರೆ ಮಲ್ಲೇಶ್ವರಂ ಹೋಗಿ ಆಯಿತಾ. ಇಲ್ಲಿ ನಾವು ಕೇಳಿದ್ವಿ ಇದೇನು ಹಣ್ಣು ಅಂತ, ಸ್ಟ್ರಾಬೆರೀಸ್ ಜೊತೆಗೆ ಅದು ಪನ್ನೀರ್ ಹಣ್ಣಂತೆ. ಯಾರಿಗಾದರೂ ಇದು ಗೊತ್ತಿದ್ದರೆ ದಯವಿಟ್ಟು ತಿಳಿಸಿ, ಟೇಸ್ಟ್ ಹೇಗಿರುತ್ತೆ ತಿಳಿಸಿ. Because ನಾವು ಟ್ರೈ ಮಾಡಬೇಕಿತ್ತು, ಇವತ್ತು ಬೇಜಾರಾಗ್ತದೆ ನನಗದು ಗೊತ್ತಿಲ್ಲ ಅಂತ ಅನ್ಕೋಬಾರ್ದು, ಜೀವನದಲ್ಲಿ ಎಲ್ಲ ಗೊತ್ತಿರಬೇಕು ಅಲ್ವಾ. ಪನ್ನೀರ್ ಹಣ್ಣು ಅಂತ ಹೇಳಿದ್ರು, ಟೇಸ್ಟ್ ಮಾಡಲೇ ಇಲ್ಲ. ಇಲ್ಲಿ ಒಬ್ಬರು ಅಜ್ಜಿ, ಒಂದು ವಿಶೇಷತೆ ಇದೆ ಈ ಅಜ್ಜಿ ಹತ್ರ, ಎಲ್ಲ ಘಮಘಮಾನ ಹೂವು, ದುಂಡು ಮಲ್ಲಿಗೆ, ಜಾಜಿ ಮಲ್ಲಿಗೆ, ಆ ಕಡೆ ನೋಡಿ ಮರುಗ ಇತ್ತು, ಕವರಲ್ಲಿ ಸಂಪಿಗೆ ಹೂ ಕಟ್ಟಿಟ್ಟಿದ್ದಾರೆ. ಅಂದರೆ ಎಲ್ಲ ಒಂದು ಪರಿಮಳ ಇರುವಂಥ ಹೂಗಳು ಈ ಅಜ್ಜಿಯ ಬುಟ್ಟಿಯಲ್ಲಿತ್ತು. ಓಕೆ, ಇಲ್ಲಿ ಮಲ್ಲೇಶ್ವರಂ ಶಾಪಿಂಗ್ ಮುಗಿಸಿ ಮನೆಗೆ ಬಂದು ಒಂಚೂರು ಊಟ ಮುಗಿಸಿದ್ವಿ. ರಾತ್ರಿ ಊಟ ಫ್ರೆಂಡ್ ಮನೇಲಿ ಊಟ ಮುಗಿಸಿ ನನ್ನ ಆ್ಯನಿವರ್ಸರಿ ಕೇಕ್ ಕಟ್ ಮಾಡಿ ಸಪ್ನಾ ಊರಿಗೆ ಹೊರಟ್ಲು, ಅವಳಿಗೆ ಬೆಳಗ್ಗೆ ಆಫೀಸಿಗೆ ಹೋಗಬೇಕಿತ್ತು. ಸೊ ಅವಳನ್ನು ಹೋಗಿ ಟ್ರೈನ್ ಹತ್ಸ್ಬಿಟ್ಟು ಮತ್ತೆ ನಾವು ವಾಪಸ್ ಬಂದ್ವಿ. ಆ ತುಣುಕುಗಳನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಇವಾಗ. ಇದ್ಯಾವುದನ್ನು ವೀಡಿಯೋ ಮಾಡಿಲ್ಲ, ಇದೆಲ್ಲ ಫೋಟೋ ರೂಪದಲ್ಲಿದೆ, ಅದನ್ನೇ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸೊ ನಮ್ಮ ಏನು ಹೇಳಿ, ಈ ಪ್ರೀತಿ ಈ vlog ಲ್ಲಿ ವ್ಯಕ್ತಪಡಿಸಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅವಳನ್ನು ಹಚ್ಬಿಟ್ಟು ಒಂದು ಸಿಹಿ ನೆನಪುಗಳೊಂದಿಗೆ ನಾವು ಮನೆಗೆ ಬಂದ್ವಿ. Thank you so much for watching. Thank you.